study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಇಂದು ಎಸ್ ಎಸ್ ಎಲ್ ಸಿಯಲ್ಲಿ ಒಂದು ದ್ವಿತೀಯ ಭಾಷೆ ಇಂಗ್ಲೀಷ್ನಲ್ಲಿ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಕೀ ಆನ್ಸರ್ದೊಂದಿಗೆ ಹಾಕ್ತಾ ಇದ್ದೀನಿ. ಇದು ಸೆಟ್ ಮೂರರ ಕ್ವಶನ್ ಪೇಪರ್. ಆಲ್ರೆಡಿ ಎರಡು ಸೆಟ್ ಕ್ವಶನ್ ಪೇಪರನ್ನು ನಾನು ಕೀ ಆನ್ಸರನ್ನು ಹಾಕಿದ್ದೀನಿ. ಸೊ ಇದು ಥರ್ಡ್ ಸೆಟ್ಟಲ್ಲಿರ್ತಕ್ಕಂಥದ್ದು. ಎಲ್ಲ ವಿಷಯಗಳಲ್ಲಿ ಈ ಥರ ನಾವು ಕ್ವಶನ್ ಪೇಪರನ್ನು ಕೀ ಆನ್ಸರ್ದೊಂದಿಗೆ ಹಾಕ್ತಾ ಇದ್ದೀವಿ. ಈ ಪ್ರಶ್ನೆಗಳು ನಿಮ್ಮಲ್ಲಿ ಶಾಲೆಯಲ್ಲಿ ನಡೀತಕ್ಕಂಥ ಸರಣಿಯಾಗಿರ್ಬೋದು, ಪೂರ್ವ ಸಿದ್ಧತೆ ಆಗಿರ್ಬೋದು, ವಾರ್ಷಿಕ ಪರೀಕ್ಷೆಗಳಲ್ಲಿ ಖಂಡಿತವಾಗಿ ಪ್ರಶ್ನೆಗಳು ಉತ್ತರಗಳನ್ನು ಅವಲೋಕಿಸಿ ಉತ್ತರಗಳನ್ನು ಬರೀತಕ್ಕಂಥ ರೂಢಿಸ್ಕೊಳ್ಳಿ. ಪ್ರಶ್ನೆಗಳು ಬರೋ ಚಾನ್ಸಸ್ ತುಂಬಾ ಇದ್ದಾವೆ. ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ ಅಂತ ಇನ್ನೊಮ್ಮೆ ಹೇಳ್ತಾ ವಿಡಿಯೋವನ್ನು ಶುರು ಮಾಡುವ. ಸೊ ಫಸ್ಟಲ್ಲಿರ್ತಕ್ಕಂಥದ್ದು ನಾಲ್ಕು ಗ್ರಾಮರ್ ಕ್ವಶನ್ಸ್ಗಳಲ್ಲಿ ಮಲ್ಟಿಪಲ್ ಚಾಯ್ಸಲ್ಲಿ ಇಲ್ಲಿ ಕ್ವಶನ್ ಟ್ಯಾಗ್ ಕೇಳಿದ್ದಾರೆ. ಏನಿದೆಪ್ಪ ಅಂದ್ರೆ ವಾಕ್ಯ "Kindness is a great human quality" ಅಂತ ಕೇಳಿದ್ದಾರೆ. ಕರೆಕ್ಟಾಗಿರ್ತಕ್ಕಂಥ ಕ್ವಶನ್ ಟ್ಯಾಗ್ ಯಾವ್ದಾಗಬೇಕು? ಆಪ್ಷನ್ ಸಿ ಇಸಂಟ್ it ಅಂತಕ್ಕಂಥದ್ದು ರೈಟ್ ಆನ್ಸರ್. ಸೆಕೆಂಡ್ ಕ್ವಶನ್ದಲ್ಲಿ ಲ್ಯಾಂಗ್ವೇಜ್ ಫಂಕ್ಷನ್ ಯಾವುದಂತ ಕೇಳಿದ್ದಾರೆ. ಸೆಂಟೆನ್ಸ್ ನೋಡಿ, "Please allow me to have a look at it" ಅಂತಿದೆ. ಆನ್ಸರ್ ನೋಡೋದಾದ್ರೆ ಆಪ್ಷನ್ ಬಿ ಸೀಕಿಂಗ್ ಪರ್ಮಿಷನ್ ಅಂತಕ್ಕಂಥದ್ದು ರೈಟ್ ಆನ್ಸರ್. ಥರ್ಡಲ್ಲಿ fill in the blank choosing the appropriate words ಕೇಳಿದ್ದಾರೆ. ಅಲ್ಲಿ ಸೆಂಟೆನ್ಸ್ ಕೊಟ್ಟಿದ್ದಾರೆ, "We dash have taken nice photographs" ಅಂತಿದೆ. ಆನ್ಸರ್ ನೋಡೋದಾದ್ರೆ ವುಡ್ have ಅಂತಕ್ಕಂಥದ್ದು ಬರಬೇಕು. ಫೋರ್ತದಲ್ಲಿ ಕರೆಕ್ಟ್ ಆಗಿರ್ತಕ್ಕಂಥ ಇನ್ಫಿನಿಟ್ಗಳನ್ನು ಕೇಳಿದ್ದಾರೆ. ಅಲ್ಲಿ ಇನ್ಫಿನಿಟ್ ಯಾವ್ದಾಗ್ತದಪ್ಪ ಅಂದ್ರೆ ತಮಗೆ ಗೊತ್ತಿರಬೇಕು, ಯಾವ ವರ್ಬ್ ಜೊತೆ ಟು ಅಂತಕ್ಕಂಥ ಫಾರ್ಮ್ ಇರ್ತದಲ್ಲ, ಟಿ ಒ ಟು, ಅದು ಇನ್ಫಿನಿಟ್ ಆಗಿರ್ತದೆ. So option B to develop ಅಂತಕ್ಕಂಥದ್ದು ರೈಟ್ ಆನ್ಸರ್. ಇನ್ನು do as directed ಅಲ್ಲಿ ಕೇಳಿದರೆ ಕೊಲ್ಯಾಕೇಟಿವ್ ವರ್ಡ್ಗಳನ್ನ ಕೇಳಿದ್ರು. ಕಾಮನ್ ಅಂತಕ್ಕಂತಿದೆ, ಅದ್ರ ಜೊತೆ ಕೊಲ್ಯಾಕೇಟಿವ್ ವರ್ಡ್ ಏನಾಗ್ತದಪ್ಪ ಅಂದ್ರೆ ಕಾಮನ್ ಸೆನ್ಸ್ ಅಂತಕ್ಕಂಥದ್ದು ಆಗ್ತದೆ. ಇನ್ನು next following word has two syllable word ಕೇಳಿದರೆ ಅದರಲ್ಲಿ ಸ್ಟೂಡೆಂಟ್ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ಟೂ ಸಿಲೆಬಲ್ ವರ್ಡ್ ಆಗ್ತದ. ಕರೆಕ್ಟಾಗಿರ್ತಕ್ಕಂಥ ಫಾರ್ಮನ್ನು ತುಂಬಬೇಕು. ಅರೈವ್ ಅಂತಿದೆ, ಅದೇನಾಗ್ತದ? ಅರೈವಲ್ ಅಂತ ಆಗ್ತದ. ಅಂದ್ರೆ the time of arrival of the train was announced. Next eighth ಕ್ವಶನ್ದಲ್ಲಿ ಏನು ಕೇಳಿದಾರಪ್ಪ ಅಂದ್ರೆ ಕರೆಕ್ಟ್ ಆರ್ಟಿಕಲ್ ಏನಾಗ್ತದೆ ಅಂತ ಕೇಳಿದರೆ ಯೂಸ್ಫುಲ್ ಅದ. ಸೊ ಅದ್ರ ಹಿಂದ್ಗಡೆ ನಾವು ಏನು ಬಳಸ್ತೀವಿ? ಎ ಅಂತಕ್ಕಂಥದ್ದು ಆಗ್ತದ. ನೆಕ್ಸ್ಟ್ ಇಲ್ಲಿ "The peacock is a beautiful bird" ಅಂತ ಇದೆ. ಬ್ಯೂಟಿಫುಲ್ ಅಂತ ಅಂಡರ್ಲೈನ್ ಹಾಕೊಡ್ರಿ. ಅವಾಗ ಅದು ಏನಾಗ್ತದಪ್ಪ ಅಂದ್ರೆ ಅಡ್ಜೆಕ್ಟಿವ್ ಆಗ್ತದ. Fill in the blanks using suitable linker ಇದೆ. "Catch me dash you can" ಅಂತಿದೆ. ಸೊ ಎಸ್, ಕರೆಕ್ಟ್ ಆಗಿರ್ತಕ್ಕಂಥ ಲಿಂಕರ್ if ಅಂತಕ್ಕಂಥದ್ದು ಆಗ್ತದೆ. ಹನ್ನೊಂದನೇ ಪ್ರಶ್ನೆ, fill in the blank with a suitable preposition ಕೇಳಿದರೆ Vikrama goes to school dash bus ಅಂತ ಕೇಳಿದರೆ by bus or in bus ಅಂತ ಎರಡನ್ನೂ ಕೂಡ ಬರಿಬಹುದು. ನೆಕ್ಸ್ಟ್ ಕರೆಕ್ಟ್ ಆಗಿರ್ತಕ್ಕಂಥ ಟೆನ್ಸ್ ಫಾರ್ಮ್ ಕೇಳಿದರೆ ಬಿ ಪ್ಲಸ್ ಅವಾರ್ಡ್ ಅದ ಅಂತಂದ್ರೆ ಏನು ಬರಿಬೋದು? ವಾಸ್ ಅವಾರ್ಡೆಡ್ ಅಂದ್ರೆ ಏನಾಗ್ತದ? Chetana was awarded the first prize in a painting competition last year. ಇನ್ನು ಥರ್ಟೀನ್ದಲ್ಲಿ ಏನು ಕೇಳಿದರೆ ಆನ್ಸರ್ ಅಂತಕ್ಕಂಥದ್ದನ್ನು ವರ್ಬ್ ಫಾರ್ಮ್ ಬರುವ ಹಾಗೆ ನೀವು ಮೀನಿಂಗ್ಫುಲ್ ಸೆಂಟೆನ್ಸ್ ಮಾಡಿ ಅಂತ ಕೇಳಿದರೆ ಬರಿಬಹುದು Soumya answered all questions ಅಂತ ಬರಿಬಹುದು.
ಫೋರ್ಟೀನ್ತ್ ಅಲ್ಲಿ Mount Everest is taller than any other peak ಇದೆ. ಸೂಪರ್ಲೇಟಿವ್ ಡಿಗ್ರಿಗೆ ಕನ್ವರ್ಟ್ ಮಾಡಂತ ಕೇಳಿದ್ದಾರೆ. ಏನು ಬರೀತೀರಿ? Mount Everest is the tallest peak. ಇನ್ನು ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡಕ್ಕೆ ಹೇಳಿದ್ದಾರೆ. Edison invented the electric bulb ಅಂತಿದೆ. ಇದನ್ನೇ ಪ್ಯಾಸಿವ್ ವಾಯ್ಸ್ಗೆ ಹೋದಾಗ the electric bulb was invented by Edison ಅಂತಕ್ಕಂಥದ್ದು ಆಗ್ತದೆ. ಇನ್ನು ಕರೆಕ್ಟ್ ಆಗಿರ್ತಕ್ಕಂಥ ರಿಪೋರ್ಟೆಡ್ ಸ್ಪೀಚನ್ನು ಸೆಂಟೆನ್ಸಲ್ಲಿ ಚೇಂಜ್ ಮಾಡಿ ಅಂತ ಹೇಳಿದ್ದಾರೆ. ಅಲ್ಲಿ ಬರಿಬಹುದು Vasu replied to Wasim that his a hobby is to write poems. ಇನ್ನು ಎಡಿಟಿಂಗ್ ಇದೆ ನೋಡಿ, ಏನು ಕೇಳಿದ್ದಾರೆ ಫಸ್ಟ್ ಅಲ್ಲಿ? I was a going home yesterday evening, all of a to sudden it start raining, I had no umbrella and was drenched completely ಅಂತಿದೆ. ವರ್ಬ್ ಮಿಸ್ಟೇಕ್ ಆಗಿದೆ. ಅಲ್ಲಿ ಏನಾಗದಪ್ಪ ಅಂದ್ರೆ ಸ್ಟಾರ್ಟ್ ಅಂತಕ್ಕಂಥದ್ದು ಇದೆಯಲ್ಲ, ಅದು ಏನಾಗಬೇಕಾಗಿತ್ತು? ಸ್ಟಾರ್ಟೆಡ್ ಅಂತಕ್ಕಂಥದ್ದನ್ನು ಆಗಬೇಕಿತ್ತು. ಇನ್ನು ಸ್ಪೆಲ್ಲಿಂಗ್ ಮಿಸ್ಟೇಕ್ ಕೇಳಿದ್ದಾರೆ. ಅಲ್ಲಿ ಎದಿಂದ ಅಂಬ್ರೆಲಾ ಅಂತ ಬರ್ದಿದ್ದಾರೆ. ಎಕ್ಸಾಕ್ಟ್ಲಿ ತಪ್ಪದ umbrella spelling U M B R E double L A umbrella. ಇನ್ನು ಟೂ ಮಾರ್ಕ್ ಕ್ವಶನ್ಸ್ಗಳಲ್ಲಿ ನೋಡೋದಾದ್ರೆ ಏಯ್ಟೀನ್ ಕ್ವಶನ್ಸ್ ಇದೆ. Give us some instance to show Doctor Ambedkar was a voracious reader. Very most important ಇದೆ, ಚೆನ್ನಾಗಿ ಕಲ್ಕೊಂಡೋಗಿ. Doctor Ambedkar was a voracious reader. He bought books by cutting down his daily needs. In New York, he purchased about two thousand old books. At the time of Second Round Table Conference in London, he sent thirty-two boxes of books to India. nineteenth question, what made Nehru choose Doctor B R Ambedkar as the Law Minister of India? Answer ನೋಡಿ, Nehru chose Ambedkar as the Law Minister for the following reasons. So first one, Ambedkar had a skills in a field of law and legislation. Second, he is a vision of social justice. Third, Ambedkar is a campaign against social injustice ಅಂತ ಬರಿಬೇಕು. Twentieth question, Ananta was a talent boy, justify. Very most important, ಬಹಳ ಸಲಿನೂ ಕೂಡ ಕ್ವಶನ್ ಕೇಳಿದ್ದಾರೆ ನೋಡಿ. Ananta was the best table tennis player and a fastest runner in the school. He had a learned to play sitara and able to compose his own tunes. His guru was surprised by his ability of Ananta. Twenty-first question ನೋಡಿ, how did family members take care of Ananta without voicing their fears? Answer, Ananta's family members knew he did not have any days to live. They gave him whatever he wished for and kept him happy. They laughed and smiled around him. They fulfilled his every need. Twenty-two questions ನೋಡೋದಾದ್ರೆ, according to the poet, how does the jazz player use his saxophone?
Jazz player uses his saxophone to play black gospel of jazz. When he starts playing the saxophone, he feels happier and starts flying like a bird higher and higher. But once the stops saxophone, he again gets back to his original condition. twenty-third ಅಲ್ಲಿ the students' march was unusual. How? Very important ಅದ. How did the sub inspector Patil help Mohan's family? First ಒಂದು ನೋಡೋಣ, ಯಾವುದು? The students' march was unusual. Answer ಇದೆ, the students were marching to give a notice to the collector to release Mohan's father. It was unusual because there was a no shouts and slogans. They all marched in complete silence ಅಂತಕ್ಕಂಥದ್ದು ಇತ್ತು. ಇನ್ನು how did the sub inspector Patil help Mohan's family ಅಂತಿದೆ ನೋಡಿ. ಸೊ ಈ ಪ್ರಶ್ನೆ ಉತ್ತರಗಳನ್ನು ಅವ್ರು ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಏನಿದೆ? Mister Patil helped Mohan's family by informing about in search of cyclosting machine at a Mohan's house. If he would not have informed, then all the family members would have been arrested and sent to jail. Twenty fourth ಅಲ್ಲಿ how did Dicky Dolma prepare herself for the task of scaling Mount Everest? Or Hanifa was a young man with varied talents and interests. Justify. So first Dicky Dolma question ಇದೆಯಲ್ಲ, ಅದರದ ಆನ್ಸರ್ಸ್ ನೋಡೋದಾದ್ರೆ, Dicky Dolma prepared regularly to scale Mount Everest. She practiced many hours per day to climb Mount Everest. She also had financial problems as her father was uh, bedridden, but her friends supported her and she was finally able to achieve her dream. ಇನ್ನು ಸೆಕೆಂಡ್ ಇದೆ ನೋಡಿ, ಎಸ್ ಹನೀಫನ ಬಗ್ಗೆ ಪ್ರಶ್ನೆ ಇದೆಯಲ್ಲ, ಈ ಥರ ಆನ್ಸರ್ ಏನೈತಪ್ಪ ಅಂದ್ರೆ, Hanif drew and sketched very well, made a beautiful cards out of waste material, read a great deal and loved playing drums. He was interested in music and formed a music group called Hanifa. He also interested in Sufism ಅಂತಕ್ಕಂಥದ್ದು ಇತ್ತು. ಇನ್ನು ಫೈವ್ ಟು ಸಿಕ್ಸ್ ಸೆಂಟೆನ್ಸಲ್ಲಿ ಆನ್ಸರ್ಸ್ಗಳನ್ನ ಬರಲಿಕ್ಕೆ ಕೇಳಿದ್ದಾರೆ. ಫಸ್ಟ್ ಕ್ವಶನ್ ಇದೆ, narrate Swami's dreadful experience when he was lying under the bench ಅಂತಿದೆ. ಆಲ್ರೆಡಿ ನಾನು ಭಾಳಷ್ಟು ರೀತಿಯಾಗಿರ್ತಕ್ಕಂಥ ಓದೋದಲ್ಲ, ಯಾಕೆಂದರೆ ಪಾಸ್ ಮಾಡಿ ಆನ್ಸರನ್ನು ಒಂದ್ಸರಿ ನೋಡ್ಕೊಡ್ರಿ. ಆಲ್ರೆಡಿ ನೀವು ಓದಿದ್ದೀರಿ, ಬಟ್ ಈ ಆನ್ಸರ್ಗೂ ನಿಮ್ಮ ಆನ್ಸರ್ಗೂ ಸ್ವಲ್ಪ ಟ್ಯಾಲಿ ಇರಲಿ. ಸೆಕೆಂಡ್ ನೋಡಿ, describe the poet's vision of his motherland ಅಂತ ಕೇಳಿದ್ದಾರೆ. ವಿ ಕೆ ಗೋಕಾಕ್ ಅವರ ಇರ್ತಕ್ಕಂಥ the motherland ಪದ್ಯದ ಸಮರಿ ಇತ್ತು. ಸೊ ಭಾಳ ಶಾರ್ಟ್ ಇದೆ, ಇದನ್ನು ಸಹಿತ ತಾವುಗಳು ನೋಡಿ ಪಾಸ್ ಮಾಡಿ ಬರ್ಕೋಬೋದು. ಇನ್ನು ಆರ್ ಸಿಗಳಿಗೆ ಹೋಗೋಣ. ಆರ್ ಸಿದಲ್ಲಿರ್ತಕ್ಕಂಥದ್ದು first, please help me take her to hospital ಅಂತ ಇದೆ. ಇದು ನೋಡಿ ಎದಲ್ಲಿ, ಬಿದಲ್ಲಿ, ಸಿದಲ್ಲಿ ಕ್ವಶನ್ಸ್ ಇದೆ. ಕೆಳಗಡೆ ಆಲ್ರೆಡಿ ಆನ್ಸರ್ಸ್ ಇದ್ದಾವೆ, ಅವುಗಳನ್ನು ಸಹಿತ ತಾವುಗಳು ಸ್ವಲ್ಪ ನೋಡ್ಕೊಡ್ರಿ. ಟ್ವೆಂಟಿ ಏಯ್ಟಲ್ಲಿ I did not sell them the trees in the orchard ಅಂತ ಇದೆ. ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದೇ ಆರ್ ಸಿ ಇತ್ತು. ಇದು ಕೂಡ ಎಕ್ಸಾಮ್ಗೆ ಬಹಳ ಸರಿ ಕೇಳಿದ್ದಾರೆ.
ಇನ್ನು ಟ್ವೆಂಟಿ ನೈನ್ತ್ಗೆ ಹೋಗುವ. ಸೊ ಟ್ವೆಂಟಿ ನೈನ್ಗೆ ಇರ್ತಕ್ಕಂಥ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಆರ್ ಸಿ ಯಾವುದೈತಪ್ಪ ಅಂತಂದ್ರೆ yes my son is not a dumb sir. ನೋಡಿ ಎಷ್ಟು ಚೆನ್ನಾಗಿರ್ತಕ್ಕಂಥ ವಾಕ್ಯ ಇದಾವಲ್ಲ. ಸೊ ಇದೇ ಥರನಾಗಿರ್ತಕ್ಕಂಥ ವಾಕ್ಯಗಳನ್ನು ನಿಮ್ಮ ಎಕ್ಸಾಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಕೇಳ್ತಾರೆ. ಲಾಸ್ಟ್ ಥರ್ಟಿದಲ್ಲಿ you say you own me I wait ಅಂತಕ್ಕಂಥದ್ದು ಒಂದಿದೆ. ಇದು ಕೂಡ ಆರ್ ಸಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಆರ್ ಸಿ ಇತ್ತು. ಇನ್ನು ಪ್ರೊಫೈಲ್ ರೈಟಿಂಗ್ಗೆ ಹೋಗುವ. ಸೊ ಇಲ್ಲಿ ಆಲ್ರೆಡಿ ನೀರಜ್ ಚೋಪ್ರಾ ಅವ್ರ ಬಗ್ಗೆ ಪ್ರೊಫೈಲ್ಗಳನ್ನು ಕೊಟ್ಟಿದ್ದಾರೆ. ತಾವೆಲ್ಲ name, data, place, place, education ನೋಡ್ತಾ ಇರ್ಬೋದು. ಸೊ ನೋಡಿ ಈ ಪ್ರೊಫೈಲನ್ನು ಏನು ಮಾಡಬೇಕು, ಒಂದು ಸಿಂಪಲ್ ಆಗಿರ್ತಕ್ಕಂಥ ಪ್ಯಾರಾಗ್ರಾಫಲ್ಲಿ ಬರಿಬೇಕಾಗಿತ್ತು. ಸೊ ಇಲ್ಲಿ ಆಲ್ರೆಡಿ ಅದನ್ನು ಬರೆದಿದ್ದಾರೆ, ನೀರಜ್ ಚೋಪ್ರಾ ವಾಸ್ ಬೋರ್ನ್ ಅಂತಿದೆ. ಸೊ ಅದು ಕೂಡ ತಾವುಗಳು ಸ್ವಲ್ಪ ನೋಡ್ಕೊಡ್ರಿ, ಇದು ಕೂಡ ಹೇಗೆ ಪ್ರೊಫೈಲ್ಗಳನ್ನು ರೈಟ್ ಮಾಡೋದು. ಇನ್ನು ಸ್ಟೋರಿ ಡೆವಲಪ್ಮೆಂಟ್ ಮಾಡ್ಕೋಬೇಕಾಗದ. ಇಲ್ಲಿ ಟಾರ್ಟೈಸ್ ಅದ, ಓಕೆನಾ. ಸೊ ಟಾರ್ಟೈಸ್ ಅಂದರೆ ತಮ್ಮೆಲ್ಲರಿಗೂ ಕೂಡ ಗೊತ್ತಾಗ್ತದ ಹೇಗಿರ್ಬೋದು ಕತೆ, ಏನಿರ್ಬೋದು ಅಂತಕ್ಕಂಥದ್ದು. ಸೊ ಟಾರ್ಟೈಸ್ ಮತ್ತು ಹೇರ್ ಬಗ್ಗೆ ಇರ್ತಕ್ಕಂಥ ಕತೆ ಇದೆ. ಸೊ ಅದು ಕೂಡ ಇಂಪಾರ್ಟೆಂಟ್. ಲಾಸ್ಟ್ಗೆ ಮಾರಲ್ ಅಂತ ಒಂದು ಬರೀರಿ, ಓಕೆನಾ. Slow and steady wins the race. ನಿಮಗೆ ಸಿಂಪಲ್ ಆಗಿರ್ತಕ್ಕಂಥ ಕತೆಗಳನ್ನು ಕೊಡ್ತಾರೆ, don't worry. ಇನ್ನು ಸ್ಟಡಿ the picture given ಅಂತ ಕೇಳಿದ್ದಾರೆ. ಸೊ ನೋಡಿ ಯಾವ ಪಿಕ್ಚರ್ ಕೊಟ್ಟಿದ್ದಾರೆ ಅಂತಂದರೆ ಆಲ್ರೆಡಿ ನೀವೆಲ್ಲ ಹಿಂದಿದಲ್ಲಿ ಹಣ್ಣುಗಳ ಬಗ್ಗೆ ನೋಡಿದ್ದೀರಿ, ಕಾಶ್ಮೀರಿ ಸೇಬ್, ಓಕೆನಾ. ಅದೇ ಥರನಾಗಿರ್ತಕ್ಕಂಥ ಫ್ರೂಟ್ ಸೆಲ್ಲರ್ ಬಗ್ಗೆ ಇದೆ. ಏನು ಫ್ರೂಟ್ ಸೆಲ್ಲರ್ ಬಗ್ಗೆ ಇರ್ತಕ್ಕಂಥದ್ದು ಇರ್ತಕ್ಕಂಥ ಕ್ವಶನ್ ಆನ್ಸರ್ಸ್ ಇದು. ಇನ್ನು ಇವುಗಳನ್ನು ಮೂರು yes give the using phrases in sentence of your own ಅಂತ ಕೇಳಿದ್ದಾರೆ. ಇದು ಪಿಕ್ಚರ್ಸ್ ಇದೆ ನೋಡಿ. ಸೊ ಪಿಕ್ಚರ್ ಬಗ್ಗೆ ಏನಿದೆ, the picture shows us a fruit stall, ಅದ್ರ ಬಗ್ಗೆ. ಇನ್ನು ಇಲ್ಲಿ ಮೇಕೌಟ್, ಗಿವ್ ಅಪ್, ಪುಟ್ ಆನ್ಗಳನ್ನು ಪ್ರೇಸಲ್ಗಳ ಪ್ರೇಸಸ್ಗಳನ್ನು ಸೆಂಟೆನ್ಸಲ್ಲಿ ಯೂಸ್ ಮಾಡಕ್ಕೆ ಹೇಳಿದ್ರಲ್ಲ, ಅದ್ರದ್ದು ಆನ್ಸರ್ ಇದೆ ಇದು. Make out, give up, put on ಈ ಪ್ರೇಸಸ್ಗಳನ್ನು ಸೆಂಟೆನ್ಸಲ್ಲಿ ಯೂಸ್ ಮಾಡೋದು, ಆ ಸೆಂಟೆನ್ಸ್ಗಳನ್ನು ಸಹಿತ ನೋಡ್ಕೊಡ್ರಿ. ಇನ್ನು ಮುಂದೆ ಎಸ್ ಪದ್ಯ ಪೂರ್ಣ ಮಾಡೋಕ್ಕೆ the quality of ಮರ್ಸಿದಿಂದ ಇರ್ತಕ್ಕಂಥ ಪದ್ಯಗಳದ ಭಾಗಗಳಿದಾವೆ. The quality it the dash that takes you talk it the over night. So ನೋಡ್ಕೊಡ್ರಿ, the quality ಇದೆ, you talk ಇರ್ತಕ್ಕಂಥದ್ದು ಈ ಪದ್ಯ ಭಾಗ ಇತ್ತು. ಇನ್ನು ಹಂಡ್ರೆಡ್ ಪ್ಯಾಸೇಜ್ ಬರ್ತದೆ, ಇದೇನು ಪ್ಯಾರಾಗ್ರಾಫ್ದಲ್ಲಿ ಇರ್ತಕ್ಕಂಥದ್ದು ನೀವು ಆಲ್ರೆಡಿ ಬರಿತೀರಿ, ಅದೇನಷ್ಟು ಭಾಳ ಕಷ್ಟ ಇರೋದಿಲ್ಲ ಅಂತ ಹೇಳ್ತಾ. ಸೊ ನೆಕ್ಸ್ಟ್ ಲಾಂಗ್ ಕ್ವಶನಲ್ಲಿ ಗ್ರ್ಯಾಂಡ್ಮಾ ಕ್ಲೈಮ್ಸ್ ಅ ಟ್ರೀ ಬಗ್ಗೆ ಒಂದು ಕೇಳಿದ್ದಾರೆ, ಝಾಸ್ ಪ್ಲೇಯರ್ ಬಗ್ಗೆ ಎರಡರಲ್ಲಿ ಒಂದು ಬರ್ಲಿಕ್ಕೆ ಕೇಳಿದ್ದಾರೆ. ಎರಡರದ್ದು ಕೂಡ ಸಮರಿ ನೀವು ಬಾಹೆಟ್ ಹಾಕಲೇಬೇಕು, ಯಾಕಂದ್ರೆ ಮ್ಯಾಕ್ಸಿಮಮ್ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಈ ಗ್ರ್ಯಾಂಡ್ಮಾ ಕ್ಲೈಮ್ಸ್ ಅ ಟ್ರೀನೇ ಕೇಳ್ತಾರೆ. ಸೊ ನೋಡ್ಕೊಡ್ರಿ ಯಾವ ಥರನಾಗಿರ್ತಕ್ಕಂಥ ಇಲ್ಲಿ ಸುಮಾರು ಮೂರು ಸ್ಟಾಂಜಾಗಳಿದಾವೆ. ಸೊ ಮೂರು ಸ್ಟಾಂಜಾಗಳನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಗ್ರ್ಯಾಂಡ್ಮಾ ಕ್ಲೈಮ್ಸ್ ಅ ಟ್ರೀ ಬಗ್ಗೆ, ಗ್ರ್ಯಾಂಡ್ಮಾ ಕ್ಲೈಮ್ಸ್ ಅ ಟ್ರೀ ಬಗ್ಗೆ ಕಂಪ್ಲೀಟ್ ಆಗಿರ್ತಕ್ಕಂಥ ಸಮರಿ ಇತ್ತು. ಇನ್ನು ಝಾಸ್ ಪ್ಲೇಯರ್ ಬಗ್ಗೆ ಐತೆ. ಸೊ ಝಾಸ್ ಪ್ಲೇಯರ್ ಬಗ್ಗೆ ಯಾರೆಲ್ಲ ಸಮರಿ ಇಲ್ಲ, ಸೊ ನಿಮ್ಮ ಸಮರಿನೂ ನೋಡ್ಕೊಡ್ರಿ, ಇಲ್ಲಿನೂ ಕೂಡ ಸಮರಿ ಕೊಟ್ಟಿದ್ದಾರೆ. ಸೊ ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಮರಿನೇ ಇತ್ತು. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಎಸ್ ಎಸ್ಸೇ ರೈಟಿಂಗ್ಗೆ ಹೋಗೋಣ. ಕೋವಿಡ್ ನೈನ್ಟೀನ್ ಇದೆ, ಎನ್ವಿರಾನ್ಮೆಂಟಲ್ ಪೊಲ್ಯೂಷನ್ ಇದೆ, the festival you like most ಅಂತ ಇದೆ. ಸೊ ಆಲ್ಮೋಸ್ಟ್ ನೀವು ಕೋವಿಡ್ ನೈನ್ಟೀನ್ ಬಗ್ಗೆನೂ ನೋಡ್ಕೊಡ್ರಿ, ನನಗೆ ಅನಿಸ್ತದ. ಯಾಕಂದ್ರೆ ಎನ್ವಿರಾನ್ಮೆಂಟಲ್ ಪೊಲ್ಯೂಷನಲ್ಲಿ air pollution, water pollution, noise pollution, soil pollution, ಓಕೆನಾ, ಭಾಳ ಇಂಪಾರ್ಟೆಂಟ್ ಇದಾವ. ಇವುಗಳನ್ನು ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಮ್ಯಾಕ್ಸಿಮಮ್ ಆಗಿ ಎಕ್ಸಾಮಲ್ಲಿ ಕೇಳ್ತಾರೆ. ಇಲ್ಲಿದೆ ನೋಡಿ, air pollution, water pollution, noise pollution. ಖಂಡಿತವಾಗಿ ಪರಿಸರದ ಬಗ್ಗೆ ಒಂದು ಅಂತಕ್ಕಂಥ ನಿಬಂಧ ಇದ್ದೇ ಇರ್ತದೆ. ಇಲ್ಲಿ ಫೆಸ್ಟಿವಲ್ you like most ಒಳಗಡೆ ದಿವಾಲಿ ಬಗ್ಗೆ ಇದೆ. ಸೊ ದೀಪಾವಳಿ ಬಗ್ಗೆ ಇರ್ತಕ್ಕಂಥ ಕಂಟೆಂಟನ್ನು ತಾವು ಸ್ವಲ್ಪ ಪಾಸ್ ಮಾಡಿಕೊಂಡು ನೋಡಿ, ಸೊ ಮ್ಯಾಕ್ಸಿಮಮ್ ಆಗಿರ್ತಕ್ಕಂಥ ಯೂಸ್ ಆಗ್ತದೆ. ಇನ್ನು ಲೆಟರ್ ರೈಟಿಂಗಲ್ಲಿ ಏನು ಇಮ್ಯಾಜಿನ್ ಮಾಡ್ಕೋಬೇಕಂತ ಹೇಳಿದರೆ ನೋಡಿಕೊಂಡು, ಸೊ ಲಾಸ್ಟ್ ಇನ್ಫಾರ್ಮಲ್ ಲೆಟರ್ ಇದೆ, ಅದನ್ನು ಬರೀತಕ್ಕಂಥ ಪದ್ಧತಿಯನ್ನು ಸಹಿತ ತಾವೇನು ಮಾಡ್ಕೋಬೇಕು ನೋಡ್ತಾ ಹೇಳ್ತಾ ಇಷ್ಟಿತ್ತು ಇಂದಿನ ಸೆಟ್ ತ್ರೀಯಲ್ಲಿರ್ತಕ್ಕಂಥ ದ್ವಿತೀಯ ಭಾಷೆ ಇಂಗ್ಲೀಷ್ನ ಕ್ವಶನ್ ಪೇಪರ್. ಎಲ್ಲರೂ ಕೂಡ ವಿಡಿಯೋನ ಹೆಚ್ಚು ಲೈಕ್ ಮಾಡಬೇಕು, ಶೇರ್ ಮಾಡಲಿಕ್ಕೆ ಮರಿಬಾರ್ದು ಅಂತ ಹೇಳ್ತಾ ಸಿಗುವ ಹೊಸ ವಿಡಿಯೋದಲ್ಲಿ. Until take care.